ಕನ್ನಡಿಗರ number 1 choice Kannada matrimony.
ಇಲ್ಲಿ honnali ಕ್ಷೇತ್ರದ ಏನು ಸಮಸ್ಯೆ ಇತ್ತು ಅದನ್ನ ಬಗ್ಗೆ ಶಾಂತನಗೌಡರಿಗೆ ಕೇಳಿದಾಗ ಮತ್ತು ಈ ರಸ್ತೆ ಸಮಸ್ಯೆ ಹೇಳಿದ್ರಂತೆ ಅವರು ರಣದೀಪ್ ಸಿಂಗ್ ಸುರ್ಜೇವಾಲ ಅವರು ಪತ್ರ ಬರೆದಿದ್ದಾರಂತೆ PWD.
ಈಗ Randeep Surjewala ಕಾಂಗ್ರೆಸ್ಸಿನ ರಾಜ್ಯದ
ಉಸ್ತುವಾರಿ
ಪ್ರಭಾರಿ, ಆದರೆ ಸರ್ಕಾರದಲ್ಲಿ ಪಾಲ್ಗೊಳ್ತಕ್ಕ ಅಧಿಕಾರ ಯಾರು ಕೊಟ್ಟಿದ್ದಾರೆ ಅಂದರೆ ಮುಖ್ಯಮಂತ್ರಿಗಳ, ಉಪಮುಖ್ಯಮಂತ್ರಿಗಳ, ಸಚಿವರುಗಳ ಅಧಿಕಾರವನ್ನು ಮೊಟಕುಗೊಳಿಸ್ತಕ್ಕಂಥ ಕೆಲಸವನ್ನು ಕಾಂಗ್ರೆಸ್ಸಿನ ಹೈಕಮಾಂಡು ಮುಖ್ಯಮಂತ್ರಿಗಳ ಅಧಿಕಾರವನ್ನು ಹತ್ತಿಕ್ಕಂಥ ಪ್ರಯತ್ನವನ್ನು ಮಾಡ್ತದೆ. ನಾನು ಕೇಳ್ತೀನಿ ಶಾಸಕರಿಗೆ, ನಾನು 3 ಬಾರಿ ಶಾಸಕನಾಗಿದ್ದೀನಿ, ಸಚಿವನಾಗಿ ಕೆಲಸ ಮಾಡಿದ ಅನುಭವ ಇದೆ. ನೋಡಿ, ಇಲ್ಲಿ ಅನುದಾನ ಕೊಡಬೇಕಾಗಿರೋದು ಮಾನ್ಯ ಮುಖ್ಯಮಂತ್ರಿಗಳ ಆರ್ಥಿಕ ಇಲಾಖೆಯ ಪರಮಾಧಿಕಾರ. ಆರ್ಥಿಕ ಇಲಾಖೆಯಿಂದ ಕಳೆದ 1.5 ವರ್ಷದಿಂದ ಬಹುತೇಕ ಹಿರಿಯ ಶಾಸಕರು DR ಪಾಟೀಲಿಂದ ಹಿಡಿದು ಈ ಸರ್ಕಾರಕ್ಕೆ ಬೇಡಿಕೆಯನ್ನು ಕೊಟ್ಟಿದ್ರು ಮುಖ್ಯಮಂತ್ರಿಗಳಿಗೆ, ಹಣ ಬಿಡುಗಡೆ ಮಾಡ್ತಾರೆ ಅಂತೇಳಿ ಭಾಳಷ್ಟು ಜನ ಹಿರಿಯ ಶಾಸಕರು ಕಳೆದ 1.5 ವರ್ಷದ ಹಿಂದೆ ಬೆಳಗಾಂ ಅಧಿವೇಶನದಲ್ಲಿ ಬೇಡಿಕೆ ಇಟ್ಟಿದ್ರು. ಆ ಸಂದರ್ಭದಲ್ಲಿ ಹಣಕಾಸು ಸಚಿವಂತ ಸಿದ್ದರಾಮಯ್ಯನವರು 20 ಕೋಟಿ ಕೊಡ್ತೀವಿ ಅಂತೇಳಿ ಪತ್ರ ಬರೆದರು. ಕ್ರಿಯೋಜನೆ ತಯಾರಾಯಿತು. ಅದರಲ್ಲಿ 11.5 ಕೋಟಿ ಮಾತ್ರ ಬಿಡುಗಡೆ ಆಗಿದೆ. ಹಳೇ ಅನುದಾನ ಇನ್ನೂ 8.5 ಕೋಟಿ ಬಿಡುಗಡೆ ಆಗಿಲ್ಲ. ಇದನ್ನು ಶಾಸಕರುಗಳು, ನಾನು ಬಹಿರಂಗ ಸವಾಲಾಗ್ತೀನಿ ಎಲ್ಲ ಶಾಸಕರಿಗೆ, ಕೇವಲ ಶಾಂತಗೌಡರೊಬ್ಬರಿಗೆ ಅಲ್ಲ, ಕಾಂಗ್ರೆಸ್ಸಿನ ಶಾಸಕರುಗಳಿಗೆ. ಹಿಂದೆ ಕೊಟ್ಟಿರ್ತಕ್ಕಂಥ ಅದೇ ಅನುದಾನನೇ ಕೊಟ್ಟಿಲ್ಲ. ಶಾಲಾ ಕಾಲೇಜುಗಳು, ಲಿಫ್ಟ್ ಇರಿಗೇಷನ್, ಕೆರೆ ತುಂಬಿಸೋ ಯೋಜನೆ, ಆಸ್ಪತ್ರೆಗಳು ಎಲ್ಲ ಅಭಿವೃದ್ಧಿ ನಮ್ಮ ಸರ್ಕಾರ ಅವಧಿಯಲ್ಲಿ ಕೊಟ್ಟಿರ್ತಕ್ಕಂಥ ಅನುದಾನ. ನೀರಾವರಿ ನಿಗಮದಿಂದ ನಾನು ಅಲ್ಲಿ ಚೀಲೂರು ಸಭೆಯಲ್ಲಿ ಹೇಳಿದೆ, ಸುಮಾರು 30,000 ಕೋಟಿ ಕರ್ನಾಟಕ ನೀರಾವರಿ ನಿಗಮದಲ್ಲಿ 6,500 ಕೋಟಿ ಬಾಕಿ ಇದೆ. ಒಟ್ಟು ನಾನು ಹೇಳ್ತೀನಿ 30,000 ಕೋಟಿ ಬಾಕಿ ಇದೆ ಎಲ್ಲ ನೀರಾವರಿ ನಿಗಮದಿಂದ.
ಸುರ್ಜೇವಾಲ ಸೂಪರ್ CM ಅಂತಾರೆ.
ಹಣನೇ ಇಲ್ಲ, ಭರವಸೆಗಳು ಹಣ ಬಿಡುಗಡೆ ಮಾಡ್ತಲ್ಲ. SCP TSP ಸುಮಾರು 36,000 ಕೋಟಿ ವಾಪಸ್ ತಗೊಂಡರೆ, ನಾನು ರಣದೀಪ್ ಅದೇ ಗ್ಯಾರಂಟಿಗಳಿಗೆ ಡೈವರ್ಟ್ ಮಾಡಿದ್ದಾರೆ. ನಿಮಗೆ ಗ್ಯಾರಂಟಿ ಕೊಡೋಕ್ಕೆ ಯಾರು ಹೇಳಿದರು? ಅವನು ಸಮರ್ಪಕ ಬಿಡುಗಡೆ ಮಾಡಿಲ್ಲ. ಅಭಿವೃದ್ಧಿ ಶೂನ್ಯ ಸರ್ಕಾರ. ರಣದೀಪ್ ಸುರ್ಜೇವಾಲಾ ಸೂಪರ್ CM. ಒಂದು ಕಡೆ ಪ್ರಿಯಾಂಕ ಖರ್ಗೆ AICC ಅಧ್ಯಕ್ಷರ ಮಗ ಸೂಪರ್ CM ಅಂತ ವರ್ತನೆ ಮಾಡ್ತಾರೆ. ಇಲ್ಲಿ ಮುಖ್ಯಮಂತ್ರಿಗಳು ಶಾಸಕ ಸಭೆ ಮಾಡೋಕ್ಕೆ ಅವರ ಅಧಿಕಾರವನ್ನು ಮೊಟಕುಗೊಳಿಸಿ ಇವರು ಸಭೆ ಮಾಡ್ತಾರೆ ಅಂದರೆ ಇವ್ರು ಸೂಪರ್ CM. ನಿಮಗೆ ಅಧಿಕಾರ ಕೊಟ್ಟಾರೆ ಯಾರು? ಸ್ವತಃ ಕಾಂಗ್ರೆಸ್ಸಿನ ಹಿರಿಯ ಸಚಿವರಂತ KN Rajanna ಹೇಳಿದರು, ಅಧಿಕಾರಿಗಳು ಸಭೆಯನ್ನು ಮಾಡಿದರೆ, ಆರೋಪ ಮಾಡಿದರು, ಸಿದ್ದರಾಮಯ್ಯನವರು ದೂರು ಕೊಟ್ಟರು. ಹಂಗಾರೆ ಏನಿದು ಈ ಸರ್ಕಾರದಲ್ಲಿ ಏನು ನಡೀತಿದೆ ಅಂದರೆ, ಕಾಂಗ್ರೆಸ್ ಹೈಕಮಾಂಡ್ ಸುಪ್ರೀಮು, ಕರ್ನಾಟಕ ರಾಜ್ಯದ 6.5 ಕೋಟಿ ಜನ ಸುಪ್ರೀಮು. ಹಂಗಾರೆ ಅಧಿಕಾರಿಗಳು ಯಾಕೆ ಬೇಕು? ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಮುಖ್ಯಮಂತ್ರಿಗಳು ಯಾಕೆ ಬೇಕು? ಹಂಗಾರೆ ಕಾಂಗ್ರೆಸ್ ಎಲ್ಲ ಒಂದು ಕಡೆ ದಾರಿ ತಪ್ಪಿ ಅಧಿಕಾರಕ್ಕೆ ಬಂದಿದೆ. ಈ ಸರ್ಕಾರ 100ಕ್ಕೆ 100 ಜನರ ಶಾಪದಿಂದ ಪತನ ಆಗುತ್ತೆ.
ಸರ್, ಇನ್ನೊಂದು ಇದು 66 ಕೋಟಿನ ಅಷ್ಟೇ ಬಿಡುಗಡೆ ಆಗಿದೆ ಅಂತಲ್ಲ ಸರ್, ಮೊನ್ನೆ ಸಿಗಂದೂರು ಸೇತುವೆ ಉದ್ಘಾಟನೆ ಸಮಯದಲ್ಲಿ ರಾಘವೇಂದ್ರ ಅವರು ಹೇಳಿದಾರೆ ಅಂತ.
ಅಣ್ಣ, ಈಗ ನ್ಯಾಷನಲ್
ಆ್ಯಕ್ಚುಲಿ
ಹೈವೇಗಳಿಗೆ ಸರ್ಕಾರ ಹಣ ಬಿಡುಗಡೆ ಮಾಡಿದೆ, ರಾಷ್ಟ್ರೀಯ ಹೆದ್ದಾರಿಗಳಿಗೆ. ನಾನು ಮರಿಯಮ್ಮನಹಳ್ಳಿಯಿಂದ ಹರಿಹರ, honnali, ಚೀಲೂರು, ಶಿವಮೊಗ್ಗ ರಸ್ತೆಗೆ ಪೂರಕವಾಗಿ ನಾನು ನಿತಿನ್ ಗಡ್ಕರಿ ಅವರಿಗೆ ಯಡಿಯೂರಪ್ಪರು ಮುಖ್ಯಮಂತ್ರಿ ಆಗಿದ್ದೆ. ನೀವು ರಾಷ್ಟ್ರೀಯ ಹೆದ್ದಾರಿ ಮೇಲ್ದರ್ಜೆ ಸೇರಿಸಿ ಒತ್ತಾಯ ಮಾಡಿದ್ದೀವಿ. ಮತ್ತೆ ಮುಂದಿನ ವಾರ ಭೇಟಿ ಮಾಡ್ತೀವಿ. ರಾಂಪುರ ಗೋಂಕು ಮಧ್ಯೆ ಸೇತುವೆ ಇರ್ಬೋದು, ನಮ್ಮ ಈ ರಾಷ್ಟ್ರೀಯ ಹೆದ್ದಾರಿ ಮಾಡೋಕ್ಕೆ ಎಲ್ಲ ರೀತಿ ಪ್ರಯತ್ನ ಮಾಡಿದ್ವಿ. ಮುಂದಿನ ವಾರ ಮತ್ತೆ ನಾವು ಡೆಲ್ಲಿಗೆ ಹೋಗ್ತೀವಿ. ಕೇಂದ್ರ ಸರ್ಕಾರ ಅನುದಾನ ಬಿಡುಗಡೆ ಮಾಡಿದ್ರೆ ರಾಜ್ಯ ಸರ್ಕಾರ ಅನುದಾನ ಬಿಡುಗಡೆ ಮಾಡ್ತಾ ಇಲ್ಲ.
ಅದೇ ಈ ಹಿಂದೆ ಜಿ.ಎಂ. ಸಿದ್ದೇಶ್ವರ ಸಂಸದರಾಗಿದ್ದಾಗ ಅದು ಮಂಜೂರಾತಿ ಸಿಕ್ಕಿತ್ತು ಅಂತ ಹೇಳ್ತಾರೆ ಅವರು.
ನೀನು ಅವ್ರನ್ನೇ ಕೇಳಪ್ಪ, ನಾನು ಕೇಳಿದ್ರೆ ಎಲ್ಲಾಗಿದೆ?
ಅಲ್ಲ, ಅವ್ರು ಹೇಳಿ ಹಾಂ ಆಗಿತ್ತಂತೆ. ಅವರಿದ್ದಾಗ ಅನುದಾನ ಬಿಡುಗಡೆ ಆಗಿತ್ತಂತೆ.
ಎಲ್ಲಾಗಿದೆ? ಆಗಿಲ್ಲ.
ಹ್ಞೂ.
ಎಲ್ಲಾಗಿದೆ? ಆದೇಶ ಕಾಪಿ ತೋರ್ಸೋಕೆ ಹೇಳ್ರಿ, ಬೇಕಲ್ಲ. ನಾನು ಯಡಿಯೂರಪ್ಪನಿಂದ ಮುಖ್ಯ ಪತ್ರ ಬರ್ಸಿ ನಾನು ಭೇಟಿ ಮಾಡಿ ಅಲ್ಲಿ ಪ್ರಹ್ಲಾದ್ ಜೋಶಿಯವರು, ನಿತಿನ್ ಗಡ್ಕರಿ ಇದ್ದರೆ ನನ್ನ 2-3 ಬಾರಿ ಕರ್ಕೊಂಡು ಹೋಗ್ಯಾರೆ. ನಿತಿನ್ ಗಡ್ಕರಿ ಅವರು ಬರೆದಂಥ ಪತ್ರ ಇದೆ, ನಿಮ್ಮೆಲ್ಲರಿಗೂ ವಾಟ್ಸಪ್ ಸೆಂಡ್ ಮಾಡ್ತೀನಿ. ಈಗ ನಾನು ಅದನ್ನ ಫೈಲ್ ತರಾತುರಿಲಿ ಬಿಟ್ಟು ಬಂದೀನಿ. ಈ ಎಲ್ಲ ಮಾಧ್ಯಮ ಸ್ನೇಹಿತರಿಗೆ ನಾನು ಏನು ಗಡ್ಕರಿ ಅವ್ರಿಗೆ ಪತ್ರ ವ್ಯವಹಾರ ಮಾಡಿದ್ದೀನಿ, ಅವೆಲ್ಲವೂ ಪತ್ರ ನಿಮ್ಗೆ ವಾಟ್ಸಪ್ಗೆ ಹಾಕ್ತೀನಿ. ಇನ್ನೂ ಬಿಡುಗಡೆ ಆಗಿಲ್ಲ ಪತ್ರ. ನನಗೆ 2 ಬಾರಿ 3 ಬಾರಿ ನಿತಿನ್ ಗಡ್ಕರಿ ಪತ್ರ ಬರ್ತಾರೆ. ಅದನ್ನು ಮೇಲ್ದರ್ಜೆಗೆ ಎಲ್ಲ ರೀತಿ ಪ್ರಯತ್ನ ಮಾಡಿದ್ವಿ. ಮತ್ತೆ ಮುಂದಿನ ವಾರ ನಮ್ಮ ಶಿವಮೊಗ್ಗ ಲೋಕಸಭಾ ಸದಸ್ಯರಾದ ರಾಘವೇಂದ್ರ ನಮ್ಗೆ ಹೇಳಿದ್ದಾರೆ, ಅವರು ಪತ್ರ ಕೊಡಿದರೆ ಇದನ್ನು ರಾಷ್ಟ್ರೀಯ ಹೆದ್ದಾರಿ ಮೇಲ್ದರ್ಜೆಗೇರಿಸೋಕ್ಕೆ ನರೇಂದ್ರ ಮೋದಿಯವರು.
ಮೂರು ಸಂಸದರು ಏನೋ ಸೇರ್ಬೇಕಂತಲ್ಲ ಸರ್.
ಕನ್ನಡಿಗರ number 1 choice Kannada matrimony.